ಮೆಲ್ಲ ಮೆಲ್ಲ ತಾರೆ.
ರೆಡಿ.
Fan fan off ಅನ್ಪ್ಲೆ ಪರ.
ಮಲ್ಲೇಜಿ ಉಪ್ಪಾಡು
ಫ್ಯಾನ್ ಆಫ್ ಮಾಡು ಬುಕ್ಕಾಡು.
ದಾಲಾಪಿ
ಅಂತ ಏಳು ಲಾಗಿ.
ಲಾಗು ಲಾಗದು ಲಾಗುಡಿ.
ಕೂರ್ಸು.
ಹಾ, ರೆಡಿ.
ನೋಡಿದೆಯ ರಾಮ ನೋಡಿದೆಯ?
ನೀವು ನೋಡಿದಿರಾ ಸ್ವಾಮಿ?
ಹ್ಮ್.
ನೋಡಿದೆಯ ರಾಮ ನೋಡಿದೆಯ?
ನೀವು ನೋಡಿದಿರಾ?
ದೊಡ್ಡ ಕಾಡಿನಿಂದ ಓಡಿ ಬಂದು ಆಡುವಂತಹ ಪೊಮ್ಮಿಗವ
ಹೌದು.
ಹಾ.
ದಿಕ್ಕಿಡದು
ಹ್ಮ್.
ಆ ಮೃಗ
ಗುಟ್ಟಿಯುವ ಮೃಗವ ನುಡಿದೆ ನೋಡಿದೆಯ ರಾಮ
ಎಲ್ಲಿ ಎಲ್ಲಿ?
ಅಲ್ಲಿ ಅಲ್ಲಿ ನೀವು
ಹ್ಮ್.
ರಾಮ
ಸ್ವಾಮಿ ನೋಡಿದಿರಾ ಸ್ವಾಮಿ?
ಸೀತೆ, ಯಾವುದನ್ನೇ?
ದೊಡ್ಡ ಕಾಡಿನಿಂದ ಓಡಿ ಬರುವಂತಹ ಒಂದು ಪೊಮ್ಮಿಗವ.
ಹ್ಮ್ ಹ್ಮ್.
ಪೊಮ್ಮಿಗ ಅಂತ ಹೇಳಿದ್ರೆ ಯಾವುದು ಗೊತ್ತುಂಟಾ?
ಜಿಂಕೆ.
ಜಿಂಕೆ ಮರಿ.
ಹೌದು.
ಅದು ಜಿಂಕೆ ಮರಿನೇ ಸ್ವಾಮಿ.
ಹಾ ಹಾ ಹಾ.
ಅದರ ಮೈ ಬಣ್ಣವನ್ನು ನೇರವಾಗಿ ನೋಡಿ ಅಂತೆ, ಚಿನ್ನದಂತಹ ಮೈ ಬಣ್ಣ, ಅದರ ಸುತ್ತಲೂ ಪಂಚವರ್ಣದ ರೇಖೆ.
ಹೇಗೆ ಉಂಟು? ಹ್ಮ್ ಹ್ಮ್.
ಆಮೇಲೆ ಕಾಲನ್ನು ಗಮನಿಸಿ ಅಂತೆ, ಆ ಕಾಲಿಗೊಪ್ಪಂತಹ ಬೆರಳು, ಬೆರಳಿಗೊಪ್ಪಂತಹ ಉಗುರು.
ಹಾ. ನಿಜ. ಹೌದು.
ಅಷ್ಟೇ ಅಲ್ಲ, ನಾನು ಹಾಕಿದಂತಹ ತಾಳಕ್ಕೆ ತಕ್ಕ ಕುಣಿಯುತ್ತ ಇದೆ ಜಿಂಕೆ ಮರಿ.
ಹ್ಮ್. ಹೇಗೆ ನಿನ್ನ ತಾಳ?
ತನ್ನಂಗ ದಿನ್ನಂಗ ದಿಕ್ಕಿಟ ತೋ ಹೇಳಿದ್ರೆ ಸಾಕು, ಕೊನೆಗೆ ತೋಮ್ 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 ಅಂತ ಹೇಳ್ಬೇಕಾಗ್ತದೆ.
ಹ್ಮ್ ಹ್ಮ್. ಹಾ ಹಾ ಹಾ.
ಹಾ ಸ್ವಾಮಿ, ಆ ಮೃಗದ ಅಂದಚಂದವನ್ನೆಲ್ಲ ನೋಡುತ್ತಾ ಇದ್ರೆ ನನ್ನ ಮನಸ್ಸೆಲ್ಲ ಜಿಂಕೆ ಮರಿಯತ್ತ ಸೆಳೆಯುತ್ತಾ ಉಂಟು.
ಹೌದಾ? ಏನು? ಹ್ಮ್. ಹಾ. ಹ್ಮ್.
ಹಾಗೆಂತ ಮೃಗವನ್ನು ಹಿಡಿಯುವುದಕ್ಕಾಗಿ ನಾನು ಹೋದ್ರೆ ನನ್ನ ಕೈಗೆ ಸಿಗುವುದೇ ಇಲ್ಲ, ಅದು ಓಡಿ ಹೋಗುತ್ತಾ ಇದೆ.
ಹಾ. ಹ್ಮ್. ಹೌದು.
ಸ್ವಾಮಿ, ಮೃಗ ನನಗೆ ಬೇಕು, ನೀವು ಅದನ್ನು ಹಿಡಿದು ನನಗೆ ತಂದು ಕೊಡ್ತೀರಾ?
ಹಾ. ಹ್ಮ್. ಅರಸಿ
ಅರಸೀತಿ ಸುಮತಿ ಭ್ರಮೆಗೋಡ ಬೇಡವೇ.
ಬೇಡವೇ?
ಯಾಕೆ?
ಅರಸೀತಿ ಸುಮತಿ ಭ್ರಮೆಗೋಡ ಬೇಡವೇ.
ಬೇಡವೇ?
ಕರದಾದ ಮೃಗವನು ಕರದಿನ ಬಗೆದಿನ ಬಾಣವನ
ಯಾರಿಗೆ?
ನಿನಗೆ ಬಾಣವು
ನಿಮ್ಗ?
ನಿನಗೆ.
ನಿಮ್ಗೆ?
ಅಲರಂಗ ಬಾಂಡಗೆ
ಅರಸಿ, ಈ ಪಂಚವಟಿ ಪ್ರದೇಶದಲ್ಲಿ ಅದೆಷ್ಟೋ ಮೃಗಗಳನ್ನು ನೋಡಿದವರಿದ್ದೇವೆ.
ಏನು? ಹಾ, ಹೌದು.
ಆದರೆ ನೀನು ಆ ಮೃಗ ಬೇಕು ಈ ಮೃಗ ಬೇಕೆಂದು ಕೇಳಿದವಳಲ್ಲ.
ಆದರೆ ನೀವು ನನ್ನಲ್ಲಿ ಬೇಕು ಅಂತ ಕೇಳಿದ್ರಾ?
ನೀನು ಕೇಳಲೂ ಇಲ್ಲ.
ನಾನು ಹೇಳಲೂ ಇಲ್ಲ ಬೇಕು ಅಂತ.
ಹೌದು, ಈಗ ಆ ಸಾಮಾನ್ಯ ಜಿಂಕೆ ಮರಿಗೆ ನೀನು ಮರುಳಾಗಿ ಹೋದೆಯಾ?
ಹಾ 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 ನಾನು ಮರಳಾತಲ್ಲ, ಅದು ನನ್ನನ್ನು ಮರಳು ಮಾಡಿದ್ದು.
ಗೊತ್ತಾಗ್ತಾ ಉಂಟು ನನಗೆ.
ಆ
ನೀನೊಂದು ಮಾತು ಹೇಳಿದಲ್ವೇ ನನಗೆ?
ಏನು?
ನಿಜವಾದ ಜಿಂಕೆ ಮರಿಗೆ ಬಂಗಾರದ ಮೈಬಣ್ಣ, ಪಂಚವರ್ಣದ ರೇಖೆ, ಕೈ ಕಾಲುಗಳಿಗೆ ಹೋಲುವಂತಹ ಉಗುರುಗಳು, ಇವೆಲ್ಲ ನಿಜವಾದ ಮೃಗಗಳಿಗೆ ಇರುವುದಕ್ಕೆ ಸಾಧ್ಯ ಉಂಟಾ?
ಆ ಆ ಹ್ಮ್ ಆ ಅಲ್ಲ, ಯಾರು ನೋಡಿದ್ದಾರೆ ಈಗ?
ಆ?
ಹೀಗೆಲ್ಲ ಇರ್ತಿ ಕಾಡಿನಲ್ಲಿ ಒಂದೊಂದು ತರದ ಮೃಗ ಇರ್ತದಲ್ವಾ?
ಹೌದು, ಈ ಮೃಗವನ್ನು ಬಯಸಿದರೆ ನಮಗೆ ಕೇಡಾಗುವುದು ಖಂಡಿತ ಸೀತೆ.
ಹ್ಮ್ ಹ್ಮ್ ಹಾ, ನೀವು ಆ ಮೃಗವನ್ನು ನನಗೆ ತಂದು ಕೊಡದಿದ್ರೆ ನಾನೇನು ಮಾಡ್ತೇನೆ ಗೊತ್ತಾ?
ಈ ಮೃಗ ಬೇಡ ನಮಗೆ. ಆ? ಏನು ಮಾಡ್ತೀಯಾ
ನಿಮ್ಮ ಕಾಲಬುಡದಲ್ಲಿ ಪ್ರಾಣವನ್ನು ಬಿಡ್ತೇನೆ.
ಸೀತೆ?
ಹ್ಮ್ ಹಾ
ಇಂತಹ ಮಾತುಗಳನ್ನು ಆಡಬೇಡ. ಈ ಕೂಡಲೇ ಆ ಜಿಂಕೆ ಮರಿಯನ್ನು ನಿನಗೆ ತಂದು ಕೊಡುತ್ತೇನೆ.
ಹಾ ಹೋಗಿ ಬನ್ನಿ.
ಹೋಗಿ ಬರುತ್ತೇನೆ.
ರಘುಪತಿ ರಾಘವ ರಾಜ ರಾಮ ಪತಿತ ಪಾವನ ಸೀತಾರಾಮ ಪತಿತ ಪಾವನ ಸೀತಾರಾಮ ರಾಮ.